ಬೀದರ್ ಬ್ರೇಕಿಂಗ್. ದೆಹಲಿ ಕೆಂಪುಕೋಟೆ ಬಳಿ ಸ್ಫೋಟ ಹಿನ್ನೆಲೆ ಬೀದರ್ನಲ್ಲಿ ಹೈ ಅಲರ್ಟ್. ಎರಡು ರಾಜ್ಯಗಳಿಗೆ ಗಡಿ ಹಂಚಿಕೊಂಡಿರುವ ಬೀದರ್ ನಗರದ ಜನನಿಬಿಡ ಪ್ರದೇಶಗಳಲ್ಲಿ ಹೆಚ್ಚಿದ ತಪಾಸಣೆ. ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಏರ್ಪೋರ್ಟ್, ಗುರುದ್ವಾರ ಹಾಗೂ ಚೆಕ್ ಪೋಸ್ಟ್ನಲ್ಲಿ ತಪಾಸಣೆ ಕಾರ್ಯ. ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಪ್ರಯಾಣಿಕರ ಲಗೇಜ್ ಬ್ಯಾಗ್ ತಪಾಸಣೆ ಮಾಡುತ್ತಿರುವ ಪೊಲೀಸರು. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ಹಾಗೂ ರೈಲ್ವೆ ಪೊಲೀಸರಿಂದ ತಪಾಸಣೆ. ಕೇಂದ್ರ ಬಸ್ ನಿಲ್ದಾಣ ಹಾಗೂ ಗುರುದ್ವಾರ ಬಳಿ ಭಾರೀ ಕಟ್ಟೆಚ್ಚರ. ರೈಲ್ವೆ ಸ್ಟೇಷನ್ಗೆ ಬಂದು ಹೋಗುವ ಜನರ ಮೇಲೆ ಹದ್ದಿನ ಕಣ್ಣು, ಬ್ಯಾಗ್ ತಪಾಸಣೆ. ಪ್ರಯಾಣಿಕರ ಚಲನವಲನ, ಲಗೇಜ್ ಮೇಲೆ ಕಣ್ಣಿಟ್ಟ ಖಾಕಿ.
ಮ್ಯಾಲೆ ಹೋಗಿ ಒಂದು ರೌಂಡ. ಏರ್ಪೋರ್ಟ್ ಅಂತ ಹೋಗೋದು. ಏರ್ಪೋರ್ಟ್ ಫಸ್ಟ್ ಇದಕ್ಕೆ ಹೋಗೋದು, ಗುರುದ್ವಾರ ಹೋಗೋದು. ಗುರುದ್ವಾರ ಆದ ನಂತರ ಏರ್ಪೋರ್ಟ್ ಹೋಗೋದು. ಗುರುದ್ವಾರದಿಂದ ಇದಕ್ಕೆ ಹೋಗೋದು, ಅಲ್ಲೇ ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಆದ ನಂತರ ಇದಕ್ಕೆ ಹೋಗೋದು.
ಅಧಿಕಾರಿಗಳಾಗಿರ್ಬೋದು ಮತ್ತೆ ಶ್ವಾನದಳ ಮೂಲಕ ಇಲ್ಲಿ ತಪಾಸಣೆ ಕಾರ್ಯ ಮಾಡ್ತಾ ಇದ್ದಾರೆ. ಇದು ಬೀದರ್ ಜಿಲ್ಲೆ ಗಡಿ ಹಂಚಿಕೊಂಡಿರೋದ್ರಿಂದ ಈ ಕಡೆ ತೆಲಂಗಾಣ ಮತ್ತು ಮಹಾರಾಷ್ಟ್ರ ಎರಡು ರಾಜ್ಯಗಳ ಮಧ್ಯೆ ಇರುವ ಕಾರಣ ಇಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಬಸ್ ಸ್ಟ್ಯಾಂಡ್ ಆಗಿರ್ಬೋದು ಮತ್ತು ಹೆಚ್ಚು ಜನ ಎಲ್ಲಿ ಸೇರ್ತಾರೆ ಆ ಒಂದು ಸ್ಥಳ ಮತ್ತು ರೈಲ್ವೆ ನಿಲ್ದಾಣದಲ್ಲಿ ಕೂಡ ಸಾಕಷ್ಟು ಒಂದು ತೀವ್ರ ತಪಾಸಣೆ ಮಾಡುವ ಮೂಲಕ ಮುಂಜಾಗ್ರತವಾಗಿ ಯಾವ ರೀತಿ ಒಂದು ಕಟ್ಟುನಿಟ್ಟಿನ ಕ್ರಮ ಇಲ್ಲಿನ ಬೀದರ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ವ್ಯವಸ್ಥೆ ಕೈಗೊಂಡಿದೆ ಅಂತ ತಮಗೆ ತೋರಿಸ್ತಾ ಹೋಗ್ತೀನಿ. ಸಾಕಷ್ಟು ಅಂತಂದ್ರೆ ಹೈ ಅಲರ್ಟ್ ಆಗಿರುವಂಥದ್ದು. ದೆಹಲಿಯಲ್ಲಿ ನಡೆದ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ
ಬಾಬಾ.